ಸರ್ ಮುಡುಬಾಗಲು ಪೂರ್ವ ಕ್ಷೇತ್ರದಿಂದ ಏನು ಹಾಲು ಉತ್ಪಾದನೆ ಸಹಕಾರದ ಸಂಘದ ನಿರ್ದೇಶಕರಾಗಿ ಚುನಾವಣೆಗೆ ಅಭ್ಯರ್ಥಿಯಾಗಿ ನಾವು ನಾಮಪತ್ರ ಸಲ್ಲಿಸಿದ್ದೀವಿ ಈಗಾಗಲೇ ಒಂದು ಹದಿಮೂರನೇ ತಾರೀಕು ಒಂದು ಅಪ್ಲಿಕೇಶನ್ ನಾವು ಹಾಕಿದ್ವಿ ಎರಡನೇ ಅಪ್ಲಿಕೇಶನ್ ಹಾಕ್ತಾ ಇದೆ ನನಗೆ ಈ ಚುನಾವಣೆಯಲ್ಲಿ ಸುಮಾರು ಬಾರಿ ನಾನು ಹಳೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀತಾ ಕಾರ್ಯ ನಾಗರಾಜ್ ಅವರು ಬೆಂಬಲ ನೀಡಿದ್ವಿ ಅದೇ ರೀತಿಯಾಗಿ ಮಾಜಿ ಅಧ್ಯಕ್ಷರಾದ ರಾಜೇಂದ್ರ ಗೌಡರು ಈಗ ಅವರೇ ನಮ್ಮ ಪ್ರತಿಸ್ಪರ್ಧಿಗಳಾಗಿದ್ದಾರೆ ಚುನಾವಣೆಯಲ್ಲಿ ನಮ್ಮ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದೀನಿ ಕೊಟ್ಟಿದ್ದಾರೆ ನಾನು ಏನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕು ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಬಂದಿದ್ದಾರೆ ಡೆಲಿಗೇಟ್ಸ್ ಇದ್ದಾರೆ ಅವ್ರನ್ನ ನಾನು ಎಲ್ಲರನ್ನೂ ಪರ್ಸ್ಪಾಗಿ ಹೋಗ್ಬಿಟ್ಟಿತ್ತು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ ಈ ರೀತಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ ನಿಮ್ಮ ಸಹಕಾರ ಏನಾದ್ರು ಸಿಗ್ತದ ಅಂತ ಹೇಳಿದೆ ಅವ್ರ ಮನಸ್ಫೂರ್ತಿಯಾಗಿ ನಮ್ಮ ಸಹಕಾರ ಸಿಗ್ತದೆ ನೀವು ಪ್ರತಿ ಸಾರಿ ಯಾರೋ ಒಬ್ರಿಗೆ ಮಾಡ್ಕೊಂಡು ಬರ್ತಾಯಿದ್ದೀರಿ ಈಗ ನೀವು ಬೇಕು ಅಂತ ಕೇಳ್ತಾಯಿದ್ದೀರಿ ನಮ್ಗೆ ನಿಮ್ಗೆ ಸಹಕಾರ ಇರ್ತದೆ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ ನಿಮ್ಮ ಸಹಕಾರ ಕೊಡ್ತೀವಿ ನಮ್ಮ ಮತನೂ ನೀವು ಕೊಡ್ತೀವಿ ಯಾವುದೇ ಮೊತ್ತ ಇದನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ಅದೇ ಒಂದು ಮಾತಿನ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ ಇತ್ತೀಚೆಗೆ ಕೂಡ ಎಲ್ಲ ಒಂದು ವೇರಿಯೇಟ್ಸ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ ನಾವು ಅಲ್ಲಿಗೆ ನಾವು ನಿಮ್ಮ ಕೊಡ್ತೀವಿ ನಿಮ್ಮ ಹತ್ತ ಕೊಡ್ತೀವಿ ಅಂತ ಹೇಳಿದ್ದಾರೆ ನಾವು ಒಂದು ನಂಬಿಕೆ ಮೇಲೆ ನಾನು ಇವತ್ತಿನ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ ಏನು ನನಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಅವರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ ಮಾತು ತಪ್ಪಕ್ಕೆ ಆಗೋದಿಲ್ಲ ಅಂತ ಕೂಡ ಅವ್ರ ವಿಶ್ವಾಸ ಇದೆ ಯಾಕಂದರೆ ನನಗೂ ಅವರು ಅವ್ರ ನಡುವೆ ಅಷ್ಟು ಒಡನಾಟ ಆಗಿದೆ ಆದ್ದರಿಂದ ಒಂದು ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ನಾನು ಗೆದ್ದೇ ಗೆಲ್ತಿದ್ದೆ ಅಂತ ನನ್ನ ವಿಶ್ವಾಸ ಇದೆ ನಮ್ಮ ತಾಲೂಕಿನ ಜನ ನನಗೆ ನೋಡೋಕೆ ಕೊಡ್ತಾರೆ ನಮಗೆ ಮೇಲೆ ವಿಶ್ವಾಸ ಇರ್ತದೆ ಕೊಡ್ತಾರೆ ನಾನು ಏನಾದರೂ ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಧೈರ್ಯಗಳಿಗೆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನೂ ನನ್ನ ಕೆಟ್ಟ ಉದ್ದೇಶ ಇಲ್ಲ ಅವ್ರು ಸರ್ವಿಸ್ ಅಂತ ಬಂದಿದ್ದೀನಿ ಹೊರತು ಒಂದು ಆ ಏನು ಡೆಲಿಗೇಟ್ಸ್ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ನಿಮ್ಮ ಹೆಸರು ಯಾವುದು ನಾನು ಹೆಸರು ಕಲ್ಪಲ್ಲಿ ಪಟ್ಟ ಶಾಸಕ ಶಾಸಕರು ಅದೆಲ್ಲ ಬೆಂಬಲ ಕೊಟ್ಟಿದ್ದಾರೆ ಶಾಸಕರು ಅವರೇ ಒಂದು ಪಕ್ಷದಿಂದ ಅವ್ರು ಕ್ಯಾಂಡಿಡೇಟ್ ಕಂಟೆಸ್ಟ್ ಮಾಡ್ಸಿದಾರ ಶಾಸಕರು ನಾನು ಬೆಂಬಲ ಹೇಳೋಕ್ಕಾಗಲ್ಲ ನೀವು ಕೇಳಿಲ್ಲವ ಸರ್ ಹಾಂ ಕೇಳಿ ತಾನು ಅವ್ರು ದುಡಿಸಿದ್ರೆ ಅವರೇ ಕರ್ಸು ಮಾತಾಡಲಿಲ್ಲ ಅವ್ರಾಗ ಅಷ್ಟೇ ಅವರಾಗಷ್ಟವ್ರವರು ಕುತ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದಾರೆ ಸರ್ ಮಾತಾಡಿದ್ರೆ ಇನ್ನೇನು ಆರಾಮಾಗಿ ಆಗ್ತಾ ಇತ್ತು ಮಾತಾಡೋಕ್ಕೆ ಅವ್ರ ಕರ್ಸೋ ಜವಾಬ್ದಾರಿ ಶಾಸಕರದ್ದಿತ್ತಲ್ವ ತಾಲೂಕಿನ ದಣಿಗಳು ಅವರೇ ಅಲ್ವಾ ಕರೆಸ್ಬೋದಾಗಿತ್ತಲ್ವ ಅವ್ರು ಚುನಾವಣೆಗೆ ಇದ್ದಷ್ಟು ಇಂಟ್ರೆಸ್ಟು ಇದ್ರ ಮೇಲೆ ತೋರಿಸ್ಬೋದಾಗಿತ್ತಲ್ಲ ತಾಲೂಕು ಚುನಾವಣೆ ಅಲ್ವಾ ಅವ್ರು ಕರೆಸಿದ್ರೆ ಇದ್ದೆ ಅವ್ರು ಕರೆಸಲಿಲ್ಲ ಅವರೇ ಕುಳ್ತ್ಕೊಂಡೆಲ್ಲ ಒಂದು ಕಡೆ ಬೆಂಗಳೂರಲ್ಲಿ ಮನೆಗೆ ಕೊಟ್ಟು ಬಿಟ್ಟು ಕ್ಯಾಬಿನೆಟ್ ಸೆಲೆಕ್ಟ್ ಮಾಡ್ಕೊಂಡು ದುಡಿದಿರೋರೆಲ್ಲ ಏನಾಗಬೇಕು ಏನಾಗುತ್ತೆ ಅದು ಶಾಸ್ತ್ರ ಅವ್ರು ತಿಳ್ಕೊ ಬ್ಯಾಕ್ವರ್ಡ್ ಸಿಗಬೇಕು ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ ಅವಕಾಶ ಎಲ್ರಿಗೂ ಸಿಗಬೇಕು ಅಂತ ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅವಕಾಶ ಅಧಿಕಾರ ಅನ್ನೋದು ಎಲ್ಲರೂ ಹೋಗ್ತಾ ಇರ್ಬೋದು ಬರ್ತಾರೆ ಒಂದೇ ಕಡೆ ಕೇಂದ್ರೀಕೃತ ಕರ್ ಆಗಬಾರ್ದು ಬೇಡಿಕೆ ನಿಮ್ಗೆ ಇತ್ತು ಬೇಡಿಕೆ ನನ್ಗೂ ಎಂಪಲ್ ಕ್ಲಾಸ್ ಜನರಲ್ ಅಲ್ಲ ಯಾರಿಗ ಅವಕಾಶ ಇಲ್ವೋ ಅವಕಾಶ ಅವ್ರಿಗೆ ಅವಕಾಶ ಕೊಡಬೇಕು ಈಗ ಕಾನೇ ನಾಗರಾಜ್ ಅವ್ರಿಗೂ ಈಗಾಗಲೇ ಇಪ್ಪತ್ತು ವರ್ಷದಿಂದ ಅದರ ಇದ್ದಾರೆ ಬಹುಶಃ ಅವ್ರು ನಲ್ವತ್ತೈದು ವರ್ಷ ಅವ್ರ ವಯಸ್ಸು ನಲ್ವತ್ತೈದು ವರ್ಷ ಆಗಿದ್ದಂತ ಸಮಯದಲ್ಲಿ ಪಾಪ ಅವ್ರು ಅದನ್ನ ಇದಕ್ಕೆ ಬಂದ್ರು ಡೈರಿ ಎಲೆಕ್ಷನ್ಗೆ ಅವತ್ತಿನ ದಿನ ಅವರು ದಿವಾಂಗ ಆಲಂಗ್ ಶ್ರೀನಿವಾಸ ಆಶೀರ್ವಾದದಿಂದ ಅವ್ರು ಬಂದ್ರು ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೇ ಇದ್ದಿದ್ರೆ ಅವ್ರ ಮನೇಲಿ ಯಾವ ಅವ್ರು ಮಾಡ್ಬೇಕಿದ್ರೆ ಅವ್ರು ಬರಕ್ ಆಗ್ತಾ ನಾನು ಅವರು ಯೋಚನೆ ಮಾಡಬೇಕಾಗಿತ್ತು ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ ನನಗೆ ದುಡಿದಿರೋರ್ಗ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವ ಇನ್ನೊಬ್ರಿಗೆ ಜೊತೆ ದುಡ್ದಿರೋರಿಗೆ ಅವಕಾಶ ಮಾಡ್ಕೊಳ್ಬೇಕು ಅನ್ನೋದು ಇದೆಯಲ್ಲ ನನಗೆ ಲಾಸ್ಟ್ ಚುನಾವಣೆ ಇಪ್ಪ ಚುನಾವಣೆ ಬಂದಾಗಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರಾದ್ರು ನೋಡ್ಕೊಳ್ತೇವೆ ಅವ್ರಿಗೆ ಹೇಗೆ ಹೇಗೆ ಹೇಳ್ತಾರೆ ನಾನು ಆ ಮಾತು ಹೇಳೇ ಇಲ್ಲ ಅಂತ ಸರ್ಬೋದು ಎಲ್ಲ ರೆಕಾರ್ಡ್ಸ್ ಇದೆ ಹಿಂದೆ ಹೇಳಿದ್ರು ಸರ್ ಹಿಂದೆ ಹೇಳಿದ್ದಾರೆ ಅದಕ್ಕೆ ಡಾಕ್ಯುಮೆಂಟ್ ಇದೆ ಬೇಕಾದ ಅವ್ರ ಮದುವೆ ತೋರಿಸಿ ಮೀಡಿಯಾ ಮುಂದೆ ಕೊಡ್ತೀನಿ ಅವ್ರು ಎಲ್ಲ ಇದೆ ನಿಮಗೆ ಭರವಸೆ ಕೊಟ್ಟಿದ್ದೀನಿ ಹೌದು ನನಗೆ ಇದು ಲಾಸ್ಟ್ ಚುನಾವಣೆ ನೀವು ಯಾರಾದ್ರೂ ಕಂಟೆಸ್ಟ್ ಮಾಡ್ಬೇಕಪ್ಪ ಅಂತ ಹೇಳಿದ್ದಾರೆ ಈಗ ಕೇಳಿದ್ದೆ ನಾನು ಹೋಗ್ಬಿಟ್ಟು ಕೇಳಿದೆ ನಾನು ಕೇಳಿದಾಗ ಅವ್ರು ಹೇಳಿದ್ರು ಹೌದಪ್ಪ ಹೇಳಿದ್ದೀನಿ ಎಮ್ ಎಲ್ ಎ ಕರೆಸ್ತು ಎಮ್ ಎಲ್ ಎಷ್ಟು ಎಂಬ ಮಾತಾಡೋದು ಯಾಕೋ ಏನೋ ಗೊತ್ತಿಲ್ಲ ಎಮ್ ಎಲ್ ಎ ಅವ್ರಿಗೆ ಅವಶ್ಯಾನು ಬೇಕಾಗಿದ್ದೀವಿ ನಾನು ಅವ್ರು ಚುನಾವಣೆ ಗೊತ್ತಿದೆ ಅವ್ರಿಗೆ ಅವಶ್ಯಕತೆ ಎಲ್ಲ ಅನಿಸ್ತದೆ ಅದೇ ನಮ್ಮ ಯಾರು ಕರ್ತಿಲ್ಲ ಅವರೇ ಕುತ್ಕೊಡಿಲ್ಲ ಬೆಂಗಳೂರು ಮನೆ ಕೊಡ್ಕೊಂಡು ನಿಮ್ಮ ಪ್ರಕಾರ ಸಾಮಾಜಿಕ ನ್ಯಾಯಕೊಡಿ ಅಂತ ಹೌದು ಚೇಂಜ್ ಆಗ್ಬೇಕಲ್ವಾ ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರ ತಪ್ಪಲ್ವಾ ಬೇರೆ ಅವ್ರು ಕೊಡಬೇಕಲ್ವಾ ಸಾಮಾಜಿಕ ನ್ಯಾಯ ಅಂತ ಚೇಂಜಸ್ ಆಗ್ಬೇಕು ಒಬ್ಬರತ್ರ ಕ್ರೇಂ ಗೊತ್ತಾಗ ಈಗ ಇಪ್ಪತ್ತು ವರ್ಷದಿಂದ ಒಬ್ಬರ ಹತ್ರ ಇರಬೇಕು ಅಧಿಕಾರ ತಪ್ಪಲ್ವಾ ಇನ್ನೊಬ್ರು ಈಗ ಆಲಂಗು ಶ್ರೀವಾಸ ಅವ್ರ ಕಡೆ ಮಡಿಕಲ್ ಮಾಡಿದ್ರೆ ಆಲಂಗ್ ಶ್ರೀವಾಸ ಈಗ ಇವ್ರು ಕೊಟ್ಟರು ಸರ್ ಗೆರೆ ನಾಗರ ಮಾಗಲಗೆ ಅವರನ್ನ ಅವರು ಕೊರದೇ ಇದ್ದಿದ್ರು ಅವರು ಕೊಡಿ ತಕಲ್ಲ ಇವರು ನಾವು ಇವರ ಜೊತೆನಲ್ಲಿ ಇದ್ದ್ವಲ್ಲ ಇವರ ಜೊತೆನಲ್ಲಿ ದುಡಿತಾ ಇದ್ದ್ವಲ್ಲ ಇವರು ಎಲ್ಲದಕ್ಕೆ ನಾವೆಲ್ಲ ನಾವು ಎಷ್ಟು ತಕ ಕಷ್ಟಪಟ್ಟಿದ್ವಿ ಈಗ ಅವ್ರು ಕೊಡ್ಬಹುದು ಕೊಡ್bmod್ ಆಗಿತ್ತ ಒಂದೇ ಮನೆಯ ಕೇರೇಜ್ ಕೂಡಬಹುದು ಒಂದೇ ಮನೆಯಲ್ಲೇ ಇಡ್ಬಹುದು ಅಂತಾರಾ ಏನು ಅದ್ರು ವಾಟ್ಸಾಪ್ ಗ್ರೂಪ್ ನಾವೆಲ್ಲ ಒಪ್ಪಿ ಚಾನ್ಸಸ್ ಇದೆ ಚಾನ್ಸಸ್ ಇದೆ ನಾವು ನಂಬೋದ್ರು ಗೆಲ್ತೀವಿ ನಮಗೆ ವಿಶ್ವಾಸ ಇದೆ ಮತ ಕೊಡುವಂತ ಮತ ಮಾತ್ರ ಮತದಾರರು ನನಗೆ ಆಶ್ವಾಸ ಕೊಟ್ಟಿದ್ದಾರೆ ಪ್ಪದ್ದು ಇಲ್ಲ ಕಾಂಗ್ರೆಸ್ ಇದೆ ತಪ್ಪೋದು ಇಲ್ಲ ಅವ್ರು ತಪ್ಪಕ್ಕಾಗೋದು ಇಲ್ಲ ಅಷ್ಟು ಆಶ್ವಾಸ ಡಿ ಜೆಡಿಎಸ್ ಬಂಡಾಯ ಅಂತಲ್ಲ ನಾ ಪಕ್ಷೇತರ ಸ್ಪರ್ಧೆ ಮಾಡಿ ನಾನು ಯಾವತ್ತು ಜೆಡಿಎಸ್ ಪಕ್ಷಕ್ಕೆ ಡಿ ಜೆಡಿಎಸ್ ಬೆಂಬಲ ಕೊಟ್ಟಿದ್ದೀನಿ ಅಷ್ಟೇ ಅವ್ರಿಗೆ ಅವಕಾಶ ಬೇಕಾಗಿತ್ತು ಅವ್ರಿಗೆ ಶಾಸಕರಾಗೋದಕ್ಕೆ ನಮ್ಮ ಬೆಂಬಲ ಬೇಕಾಗಿತ್ತು ನಮ್ಮನ್ನು ಉಪಯೋಗಿಸ್ಕೊಂಡಿದ್ದಾರೆ ಈಗ ಅವಶ್ಯಕತೆ ಇಲ್ಲ ಅಂತ ಕೇಳಿದ್ದಾರೆ ಕಾಂಗ್ರೆಸ್ ಇದ್ದಾರೆ ನನ್ನ ಪಕ್ಷ ನಮ್ಮ ಪಕ್ಷೇತ್ರ ಇದೆ ಇಲ್ಲಿ ಕಾಂಗ್ರೆಸ್ ಜೆಡಿಎಸ್ ಬರಲ್ಲ ಯಾರು ವಿಶ್ವಾಸ ಇದೆಯೋ ಯಾರು ಯಾರು ಒಂದು ಡೆಲಿಗೇಟ್ಸ್ ಅಂತ ಯಾರು ವಿಶ್ವಾಸ ಇರ್ತಾರಂತ ಒಂದೇ ಸರ್ವಿಸ್ ಅನ್ನೋದು ಕೇಳ್ತಾರೆ ನಾವು ಏನು ಯಾರಿಗೆ ಯಾವ ರೀತಿ ಸ್ಪಂದಿಸಿಪ್ ತೋರ್ತಾರೆ ನಾನು ಕಾಂಗ್ರೆಸ್ ಪಕ್ಷನೂ ಇಲ್ಲ ಜೆಡಿಎಸ್ ಪಕ್ಷನೂ ಬೆಂಬಲ ಇಲ್ಲ ಬಟ್ ಡೆಲಿಗೇಟ್ಸ್ ಬೆಂಬಲ ಇದೆ ಉತ್ಪಾದಕ ಏನು ಅಧ್ಯಕ್ಷ ಇದೆ ಡೆಲಿಗೇಟ್ಸ್ ಅವರು ಸರ್ಕಾರ ಇದೆ ಸ್ಪರ್ಧೆ ಮಾಡ್ತೀರಂತ ಶಾಸಕರಿಗೂ ಗೊತ್ತಿತ್ತು ಬಟ್ ನಾಗರ ಗೊತ್ತಿತ್ತು ಗೊತ್ತಿತ್ತು ಅವ್ರು ಹೇಳಿದ್ರಲ್ಲ ಕುತ್ಕೊಂಡು ಮಾತಾಡೋಣ ಕುಳ್ಕೊಂಡು ಮಾತಾಡೋಣ ಎಲ್ಲ ಕುಂಚ್ಕೊಂಡು ಮಾತಾಡೋಣ ಕೊಟ್ಟಿರೋ ನಿಜ ಆದರೆ ಕೊಡ್ಬೇಕನ್ನ ಅಂತ ಹೇಳಿದ್ರೆ ಶಾಸಕ ಜವಾಬ್ದಾರಿ ಇದೆಯಲ್ಲ ಅವ್ರು ಕೆಲ್ಸ್ಬೇಕಲ್ಲ ಅವ್ರು ತಾಲೂಕಿನ ದಣಿಗಳವ ಅವ್ರು ಕೆಲ್ಸ್ಬೇಕಲ್ವ ನಾಳೆ ಜನ ಕೇಳ್ತಾರೆ ನಾಳೆ ಇನ್ನೊಂದು ಚುನಾವಣೆ ಬಂದಾಗ ಕೇಳ್ತಾರೆ ಜನ ಏನ್ ಜವಾಬ್ದಾರಿ ತಗೊಂಡಿದ್ರಿ ಯಾಕೆ ಕೆಲಸ ಮಾತಾಡಿದ ಅವೇ ವ್ಯವಸ್ಥೆ ಏನು ಹೌದು ನಮ್ಮ ತಾಲೂಕ್ ನಮ್ಮೇಲೆ ನಾವು ಸಪೋರ್ಟ್ ನಮ್ಮ ಸಪೋರ್ಟ್ ಮೇಲೆ ಗೆದ್ದಿರೋಂತ ಮೇಲೆ ನಮ್ಮ ಪಾರ್ಟಿ ಕೊಟ್ಟಿದ್ದೀವಿ ನಾವು ಕೊಟ್ಟಿ ನಮ್ ಹೇಳ್ಬೋದು ಹೇಳಿ ಮಾತಾಡ್ಬೋದಲ್ವಾ ಇಲ್ಲ ನೀವು ಪಾರ್ಟಿಯಲ್ಲಿ ಕಂಟೆಸ್ಟ್ ಮಾಡಿ ನಾವು ಕೊಡ್ತೀವಿ ಇಲ್ಲ ನೀವು ಇಂಡಿಪೇಟ್ ಮಾಡಿ ಕೊಡಕ್ಕಾಗಲ್ಲ ಅದನ್ನ ಕರ್ಸು ಮಾತಾಡಬೇಕಿತ್ತು ಆ ತೀರ್ಮಾನ ಮಾತಾಡೋದು ಯಾವ ರೀತಿ ಬರ್ತಾ ತೀರ್ಮಾನ ಬರ್ತಾ ಇತ್ತು ಅವ್ರ ಜವಾಬ್ದಾರಿ ಇತ್ತಲ್ವಾ ಮಾಡಿ ಸಂಪರ್ಕ ಮಾಡಿಲ್ಲ ಇಲ್ಲ ಮಾಡಿಲ್ಲ ಅವಶ್ಯಕತೆ ಇಲ್ಲ